ಸಚಿವರ ಆದೇಶ ಲೆಕ್ಕಿಸದೆ ವರದಿಗಾರರ ಆಸನದಲ್ಲಿ ಕುಳಿತುಕೊಂಡ ಕುಕನೂರು ತಹಶೀಲ್ದಾರ್ ಹೊಸ ಅಧ್ಯಾಯ. ಕೊಪ್ಪಳದಲ್ಲಿ ಗುರುತಿನ ಚೀಟಿ ಇಲ್ಲದೆ ಬಂದಿರುವಂತಹ ಅಧಿಕಾರಿಗಳೆಲ್ಲರೂ ಎದ್ದು ನಿಲ್ಲಬೇಕೆಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಆದೇಶ ನೀಡಿದಾಗ ಎಲ್ಲ ಅಧಿಕಾರಿಗಳು ಎದ್ದು ನಿಂತರು. ಆದರೆ ಕುಕನೂರು ತಹಶೀಲ್ದಾರ್ ಪ್ರಾಣೇಶ್ ಎಚ್ ಮಾತ್ರ ಸಚಿವರ ಆದೇಶ ನಮಗೆ ಸಂಬಂಧವಿಲ್ಲವೆಂಬಂತೆ ಸಚಿವರ ಕಣ್ಣಿಗೆ ಬೀಳದಂತೆ ವರದಿಗಾರರ ಕುರ್ಚಿಯಲ್ಲಿ ಕುಳಿತುಕೊಂಡಿರುವಂತಹ ಘಟನೆ ಕೊಪ್ಪಳ ಜಿಲ್ಲಾ ಪಂಚಾಯತ್ ಜೆಎಚ್ ಪಟೇಲ್ ಸಭಾಂಗಣದಲ್ಲಿ ಜರುಗಿತು.
ನಾನು ಬಹಳ ಸ್ಪಷ್ಟವಾಗಿ ರಾಜ್ಯದೊಳಗ ಮುಖ್ಯಮಂತ್ರಿಗಳು ಒಂದು ಇದನ್ನು ಆದೇಶ ಮಾಡಿದ್ದಾರೆ.
ಕೊಪ್ಪಳದ ಜಿಲ್ಲಾಡಳಿತ ಭವನದ ಜೆಎಚ್ ಪಟೇಲ್ ಸಭಾಂಗಣದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ಸಂಗಪ್ಪ ತಂಗಡಗಿ ಇವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಿದ್ದ 2024 ಮತ್ತು 25ನೇ ಸಾಲಿನ ಎರಡನೇ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯನ್ನ ಆಯೋಜಿಸಿದ್ದು, ಈ ಸಭೆಗೆ ಸರ್ಕಾರದಿಂದ ನೀಡಲಾದ ಗುರುತಿನ ಹಳದಿ ಕೆಂಪು ಬಣ್ಣದ ಟ್ಯಾಗ್ ಹೊಂದಿದ ಗುರುತಿನ ಚೀಟಿಯನ್ನ ಅನೇಕ ಅಧಿಕಾರಿಗಳು ಮರೆತು ಬಂದಿದ್ದು, ಅವರನ್ನ ತರಾಟೆಗೆ ತೆಗೆದುಕೊಂಡ ಸಚಿವರು ಶಾಲಾ ವಿದ್ಯಾರ್ಥಿಗಳನ್ನ ನಿಲ್ಲಿಸಿ ಪ್ರಶ್ನಿಸುವಂತೆ ಗುರುತಿನ ಚೀಟಿ ಮರೆತು ಬಂದಿರುವ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು.
ಕರ್ನಾಟಕ 8ರಿಂದ 50 ವರ್ಷ ಆದ್ಮೇಲೆ ಎಲ್ಲರೂ ಇದನ್ನ ಕಂಪಲ್ಸರಿ ಯೂಸ್ ಮಾಡಬೇಕು ಅಂತ ಇಡೀ ರಾಜ್ಯದೊಳಗೆ ಎಲ್ಲರೂ ಮಾಡ್ತಾ ಇದ್ದಾರೆ. ಇವಾಗ ನಿಮ್ಗೆ ಐಡಿ ಕಾರ್ಡ್ ಎಲ್ಲಿದೆ? ಕಿಶೆದಾಗೈತೆ. ತಹಸೀಲ್ದಾರ್ ತಹಸೀಲ್ದಾರ್ ನಿಮ್ಗೆ ಐಡಿ ಕೊಳ್ಳಾಗ ಹಾಕೋಬೇಕು, ಕೈಯಾಗಲ್ಲ. ಸರಿ, ಬೇರೆ ಐತೆ, ಅಲ್ಲೇ ಅಲ್ಲಿ ಹಿಂದಿದಿರಲ್ಲ, ಅಲ್ಲಿ ಪಕ್ಕಕ್ಕೆ ಪಕ್ಕದ ನಿಂದೆ ನಿಂದೆಲೆ ನಿಂದೆ ನೀನು ಹಿಂದೆ ಇರ್ತೀರಲ್ಲ ರೀ, ಯಾಕೆ ಹಿಂದೆ
ಕರ್ನಾಟಕ ಸರ್ಕಾರದ ಆದೇಶದ ಪ್ರಕಾರ ಜಿಲ್ಲಾಡಳಿತ ಭವನ ಇತರೆ ಇಲಾಖೆಗಳ ಅಧಿಕಾರಿಗಳಿಗೆ ಹಳದಿ ಕೆಂಪು ಬಣ್ಣದ ಟ್ಯಾಗ್ ಹೊಂದಿರುವ ಗುರುತಿನ ಚೀಟಿಯನ್ನ ಕಡ್ಡಾಯ ಮಾಡಿದ್ದು, ಸಭೆಗೆ ಈ ಗುರುತಿನ ಚೀಟಿಯನ್ನ ಮರೆತು ಬಂದ ಅಧಿಕಾರಿಗಳ ಮೇಲೆ ಸಚಿವರು ಹರಿಹಾಯ್ದರು.
ನಾನು ಆರ್ ಹಾಕೋದ್ರೆ ಅವೆಲ್ಲ ಇರ್ತಿದ್ರೆ ಅಂತ ಕೇಳಿದ್ದೆ. ನಾನು ಫೋಟೋ ತೆಗೀರಿ, ನಿಮ್ಗೆ ಗೊತ್ತಾಗ್ಲಿ ಅಂತ. ಅಲ್ಲಿ ಹಿಂದೆ ಯಾರು?
ಎಲ್ಲ ಇಲಾಖೆಗಳಲ್ಲಿ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರು ಹಾಗೂ ಪೊಲೀಸರನ್ನ ಹೊರತುಪಡಿಸಿ ಪ್ರತಿಯೊಬ್ಬರು ಈ ಗುರುತಿನ ಚೀಟಿ ಧರಿಸುವುದು ಕಡ್ಡಾಯ ಎಂದು ಆದೇಶ ಹೊರಡಿಸಿದರು.
ಅಲ್ಲಿ ಸೊ ಇವ್ರಿಗೆ ಎಲ್ಲ ಎಲ್ಲ ಇಲಾಖೆ ಮುಖ್ಯಸ್ಥರಿಗೆ ಬಹಳ ಸ್ಪಷ್ಟವಾದಂತ ಆದೇಶಗಳು ಮಾಡಿದ್ದಾರೆ.
ಸಹ ಬಹುತೇಕ ಅಧಿಕಾರಿಗಳು ಗುರುತಿನ ಚೀಟಿ ಇಲ್ಲದೆ ಸಭೆಗೆ ಆಗಮಿಸಿದ್ದು ಹಾಗೂ ಕೆಲ ಅಧಿಕಾರಿಗಳು ಸರ್ಕಾರದ ಗುರುತಿನ ಚೀಟಿಗೆ ಹಳದಿ ಕೆಂಪು ಟ್ಯಾಗ್ ತೆಗೆದು ಬೇರೆ ಬಳಸಿದ್ದು ಸಚಿವರ ಕೆಂಗಣ್ಣಿಗೆ ಗುರಿಯಾಗಿದರು.
ನೀವು ಪ್ರತಿ ದಿವಸ ನಿಮ್ಮ ಆಫೀಸ್ ವಿಸಿಟ್ ಮಾಡೋದಕ್ಕೆ ಕಂಪಲ್ಸರಿ ಐಡಿ ನಿಮ್ ಕೊಡಾಗಿರ್ಬೇಕು. ಯಾರನ್ನ ಗೊತ್ತಾಗ್ಬೇಕು ನಿಮ್ಗೆ. ನೀವು ಐಡಿ ನೀವು ಕೊಡಂಗಿರ್ಬೇಕು ತುಂಬಾ ಇದೇ ಇದನ್ನ ಹಾಕೋಬೇಕು.
ಗುರುತಿನ ಚೀಟಿ ಹಾಕದೇ ಇದ್ದ ತಹಶೀಲ್ದಾರರು. ಪ್ರಮುಖವಾಗಿ ಜಿಲ್ಲೆಯ ಎಲ್ಲಾ ತಾಲೂಕಿಗೆ ಸಂಬಂಧಪಟ್ಟ ತಹಶೀಲ್ದಾರರೇ ಗುರುತಿನ ಚೀಟಿ ಮರೆತು ಬಂದಿದ್ದು ಆಶ್ಚರ್ಯಕ್ಕೆ ಕಾರಣವಾಯಿತು.
ಭಾಷೆ ಹೋಗಿ ಗೌರವ
ಕೊಪ್ಪಳ, ಯಲಬುರ್ಗಾ ತಹಶೀಲ್ದಾರರು ಸಚಿವರ ಆದೇಶಕ್ಕೆ ಎದ್ದು ನಿಂತು ಆದೇಶ ಪಾಲನೆ ಮಾಡಿದರೆ, ಪಕ್ಕದಲ್ಲಿಯೇ ಇದ್ದ ಕುಕನೂರು ತಹಶೀಲ್ದಾರರು ಮಾತ್ರ ಸಚಿವರ ಆದೇಶಕ್ಕೂ ತಮಗೂ ಯಾವುದೇ ರೀತಿಯ ಸಂಬಂಧವಿಲ್ಲ ಎಂಬಂತೆ ಪಕ್ಕದಲ್ಲಿ ಇದ್ದು ವರದಿಗಾರರ ಕುರ್ಚಿಯಲ್ಲಿ ಕುಳಿತುಕೊಂಡೇ ಸಭೆಯನ್ನ ವೀಕ್ಷಿಸಿದರು.
ಫೋಟೋ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ನೆಕ್ಸ್ಟ್ ನಾನು ನಿಮ್ಮ ಆಫೀಸ್ಗೆ ಯಾರ
ಸಚಿವರ ಕಣ್ಣಿನಿಂದ ತಪ್ಪಿಸಿಕೊಂಡು ಕದ್ದು ಮುಚ್ಚಿ ಕುಳಿತುಕೊಂಡಿರುವಂತಹ ಪರಿಸ್ಥಿತಿಗೆ ಜೆಎಚ್ ಪಟೇಲ್ ಸಭಾಂಗಣ ಸಾಕ್ಷಿಯಾಯಿತು. ತಾಲೂಕಿನ ದಂಡಾಧಿಕಾರಿಗಳೇ ಸಚಿವರ ಆಜ್ಞೆಯನ್ನ ಪಾಲಿಸದೇ ಇದ್ದರೆ ಇನ್ನು ಸಾಮಾನ್ಯ ಜನರು ಪಾಲಿಸುವುದು ಸಾಧ್ಯವೇ ಎಂಬ ಪ್ರಶ್ನೆ ಅಲ್ಲಿದ್ದವರನ್ನ ಹಾಗೂ ಪತ್ರಕರ್ತರ ಮನದಲ್ಲಿ ಮೂಡತೊಡಗಿತು. ವರದಿ ವಿನೋದ್ ಗಸ್ತಿ.
ಇವ್ರಿಗೆ DC CO ಇಲ್ಲ, DC CO copy ಎಸ್ಪಿಗೆಲ್ಲ. ಯಾಕೆ ಹಾಕೊಂಡಿಲ್ಲ ನೀವು? ನಿಮ್ಗೆ ಐಡಿ ಐತಲ್ಲ? ನಾವು ಬಹಳ ಸ್ಪಷ್ಟವಾಗಿ ರಾಜ್ಯದೊಳಗ ಮುಖ್ಯಮಂತ್ರಿಗಳು ಒಂದು ಇದನ್ನು ಆದೇಶ ಮಾಡಿದ್ದಾರೆ. ಕರ್ನಾಟಕ ಅಂತ ಹೆಸರಿಟ್ಟು 50 ವರ್ಷ ಆದ್ಮೇಲೆ ಎಲ್ಲರೂ ಇದನ್ನ ಕಂಪಲ್ಸರಿ ಯೂಸ್ ಮಾಡಬೇಕು ಅಂತ ಇಡೀ ರಾಜ್ಯದಾಗ ಎಲ್ಲರೂ ಹಾಕೊಂಡ್ ಬರ್ತಾ ಇದ್ದಾರೆ. ನೀವ್ ಯಾಕೆ ಹಾಕೊಂಡ್ ಬಂದಿಲ್ಲ? ನಿಮ್ಗೆ ಐಡಿ ಕಾರ್ಡ್ ಎಲ್ಲಿದೆ? ಕಿಶೆದಾಗ ಐತೆ?
ಇಲ್ಲ, ಅವ್ರು ನಿಮ್ಮ ಅಷ್ಟಕ್ಕೆ ಅಲ್ಲ, ಹಿಂಗ್ ತೋರಿಸಿರಲ್ಲ, ಯಾಕೆ ಬಂದಿರಲ್ಲ?
ತಹಸೀಲ್ದಾರ್, ಇನ್ನೊಂದು ಇಲ್ಲ ಐಡಿ ಕೊಳ್ಳಾಗ ಹಾಕೋಬಾರ್ದು, ಕೈಯಾಗಲ್ಲ. ಇಲ್ಲ ರೀ, ಯಾರ್ಯಾರ ಯಾಕಪ್ಪ ನೀನೈತಿ ನಿನ್ ಕೊಳಗೈತೆ ಅಲ್ಲಿ ಯಾರು?
ನೀವು ಹಿಂದೆ
ಹಿಂದೆದಿರಲ್ಲ ಅಲ್ಲಿ ಪಕ್ಕಕ್ಕೆ ನಿನ್ ಪಕ್ಕಕ್ಕೆ.
ನೀವು ಕೈ ಮಾಡ್ರಲ್ಲ.
ನಿನ್ ಪಕ್ಕಕ್ಕೆ ನಿನ್ನೆ ನಿನ್ನೆಲೆ ನೆತ್ತಿದ್ರು ಮತ್ತೆ ನೀನು ಹಿಂದ್ ನೋಡ್ತಿರಲ್ಲ ರೀ, ಯಾಕೆ ನೀವಾಗ ಹಾಕೊಂಡಿಲ್ಲ? ಯಾಕೆ ಯಾಕೆ ನಾನು ಆರು ಹಾಕೊಂಡ್ರೆ ಅವರೆಲ್ಲ ಎದ್ದಿದ್ರೆ ಅಂತ ಹೇಳಿದೆ. ಅವ್ರ ಫೋಟೋ ತೆಗಿಲಿ, ನಿಮ್ಗೆ ಗೊತ್ತಾಗ್ಲಿ ಅಂತ. ಅದು ಹಿಂದೆ ಯಾರು ಅಲ್ಲೇ?
ನೀವು ಎದ್ದು ನಿಂತಾರೆ, ಯಾರು ಎದ್ದು ನಿಂದ್ಲಿಕ್ಕೆ ಅವ್ರು ಹೇಳಿ ಹೆಸರು. ನೀವು ಅಷ್ಟೇ ಹಾಕ್ಬಿಟ್ಟು ಅವರು ಬರಲಿ.
ಇವರಿಗೆ ಎಲ್ಲರಿಗೂ ಎಲ್ಲ ಇಲಾಖೆ ಮುಖ್ಯಸ್ಥರಿಗೆ ಬಹಳ ಸ್ಪಷ್ಟವಾದಂತ ಆದೇಶವನ್ನು ಮಾಡಿದ್ರು. ನೀವು ಪ್ರತಿ ದಿವಸ ನಿಮ್ಮ ಆಫೀಸ್ ವಿಸಿಟ್ ಕೊಟ್ಟಿದ್ರೆ ಕಂಪಲ್ಸರಿ ಅದು ಐಡಿ ನಿಮ್ ಕೊಳಗಿರ್ಬೇಕು. ಯಾರಂತ ಗೊತ್ತಾಗ್ಬೇಕು ನಮ್ಗೆ? ನಿಮ್ಗೆ ನಿಮ್ಮ ಐಡಿ ನಿಮ್ ಕೊಳಗಿರ್ಬೇಕು. ಅದು ಸಿಂಬಲ್ ಇದೇ ಇದನ್ನ ಹಾಕೋಬೇಕು ಟ್ಯಾಗ್. ನಿಮ್ಗೆ ಭಾಷೆ ಬಗ್ಗೆ ಗೌರವ ಇಲ್ಲ ಏನ್ರಿ? ತೋಟಗಾರಿಕೆ ಹ? ಇಲ್ಲಪ್ಪ. First and last warning. Next ನಾನು ನಿಮ್ಮ ಆಫೀಸ್ಗೆ ನಮ್ಮ ಯಾರ ಶಾಸಕರು DC, CO, commissioner, ಎಸ್ಪಿಗೆಲ್ಲ. ಯಾಕೆ ಹಾಕೊಂಡಿಲ್ಲ ನೀವು? ನಿಮ್ಗೆ ಐಡಿ ಐತಲ್ಲ? ನಾವು ಬಹಳ ಸ್ಪಷ್ಟವಾಗಿ ರಾಜ್ಯದೊಳಗ ಮುಖ್ಯಮಂತ್ರಿಗಳು ಒಂದು ಇದನ್ನು ಆದೇಶ ಮಾಡಿದ್ದಾರೆ. ಕರ್ನಾಟಕ ಅಂತ ಹೆಸರಿಟ್ಟು 50 ವರ್ಷ ಆದ್ಮೇಲೆ ಎಲ್ಲರೂ ಇದನ್ನ ಕಂಪಲ್ಸರಿ ಯೂಸ್ ಮಾಡಬೇಕು ಅಂತ ಇಡೀ ರಾಜ್ಯದಾಗ ಎಲ್ಲರೂ ಹಾಕೊಂಡ್ ಬರ್ತಾ ಇದ್ದಾರೆ. ನೀವ್ ಯಾಕೆ ಹಾಕೊಂಡ್ ಬಂದಿಲ್ಲ? ನಿಮ್ಗೆ ಐಡಿ ಕಾರ್ಡ್ ಎಲ್ಲಿದೆ? ಕಿಶೆದಾಗ ಐತೆ?
ಇಲ್ಲ, ಅವ್ರು ನಿಮ್ಮ ಅಷ್ಟೇ ಕೈ ಕೊಟ್ಟು ಬಂದಿರೇನಾ? ಅಲ್ಲಿ ಹಿಂಗ್ ತೋರಿಸಿರಲ್ಲ, ಯಾರ ಕೈ ಕೊಟ್ಟು ಬಂದಿರ?
ತಹಸೀಲ್ದಾರ್ ಇಲ್ಲ, ಐಡಿ ಕೊಳ್ಳ ಹಾಕೋಬೇಕು, ಕೈಯಾಗಲ್ಲ. ಇಲ್ಲ ರೀ, ಯಾರ್ಯಾರ ಯಾಕಪ್ಪ ನೀನು ನಿನ್ ಒಳಗೈತೆ ಅಲ್ಲಿ ಯಾರು ನೋಡ್ರಿ ಹಿಂದಿದಿರಲ್ಲ ಅಲ್ಲಿ ಪಕ್ಕಕ್ಕೆ, ನಿನ್ ಪಕ್ಕಕ್ಕೆ, ನಿನ್ ಪಕ್ಕಕ್ಕೆ ನಿಂದೆಲ್ಲ ಎತ್ತಿದ್ರು.
ನೀವು ಹಿಂದಿದ್ರಲ್ಲ, ನೀವು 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 ಕೈ ಮಾಡ್ರ.
ಮತ್ತೆ ನೀನು ಹಿಂದ್ ನೋಡ್ತಿರಲ್ಲ ರೀ, ಯಾಕೆ ನೀವಾಗ ಹಾಕೊಂಡಿರ? ಯಾಕೆ ಯಾಕೆ ನಾನು ಆರು ಹಾಕೊಂಡ್ರೆ ಅವರೆಲ್ಲ ಎದ್ದಿಂದ್ರಿ ಅಂತ ಹೇಳಿದ್ದೆ ಬರ್ಲಿ ಅಂತ. ಅದು ಹಿಂದೆ ಯಾರಿದ್ದೀರಿ ಅಲ್ಲೇ? ಹಾ
ನೀವು ಎದ್ದು ನಿಂತಾರೆ, ಯಾರು ಎದ್ದು ನಿಂದ್ರಲಿಕ್ಕೆ ಅವ್ರು ಹೇಳಿ ಹೆಸರು. ನೀವು ಅಷ್ಟೇ ಹಾಕೊಂಡ್ ಅವರು ಬರ್ಲಿ.
ಸರಿ, ನಾವು ನೋಡ್ರಿ ಇವರಿಗೆ ಎಲ್ಲರಿಗೂ ಎಲ್ಲ ಇಲಾಖೆ ಮುಖ್ಯಸ್ಥರಿಗೆ ಬಹಳ ಸ್ಪಷ್ಟವಾದಂತ ಆದೇಶವನ್ನು ಮಾಡಿದ್ವಿ.